ಪ್ರಿಯ ವೀಕ್ಷಕರೇ, ಈಗ ನಾನು ಮಾತಾಡ್ತಿರೋದೇನಪ್ಪ ಅಂದರೆ, ಇತ್ತೀಚೆಗೆ ನಡೆದಂತಹ ಒಂದು ಕಾಶ್ಮೀರದಲ್ಲಿ ನರಮೇಧ ಮತ್ತು ನಮ್ಮ ಕರ್ನಾಟಕದಲ್ಲಿ ನಡೆದ ಒಂದು ಜನವಾರದನ್ನ ಕತ್ತರಿ ಹಾಕೋದಕ್ಕೆ, ಇವೆರಡಕ್ಕೂ ವ್ಯತ್ಯಾಸ ಏನು? ಇವೆರಡೂ ಒಂದೇ, ಬೇರೆ ಬೇರೆ ಅಲ್ಲ. ಮುಸಲ್ಮಾನರು ಕತ್ತರ್ ಅಂತ ಮಾಡ್ತಾರೆ, ಕತ್ತರಿ ಪ್ರಯೋಗ. ಅದು ಎಷ್ಟು ಅವೈಜ್ಞಾನಿಕವಾದದ್ದು ಅಂದರೆ, ಅವರು ಆ ಥರ ಒಂದು ಕತ್ತರಿ ಪ್ರಯೋಗ ಮಾಡಿ ಶಿಶ್ನುವನ್ನು ಪ್ರತಿ ಕತ್ತರಿ ಪ್ರಯೋಗ ಮಾಡಿ ಅದನ್ನು ಚು ಕಟ್ ಮಾಡಿದಾಗ ಅದರೊಳಗೆ ಯಾವುದೇ ಹೈಜಿನಿಕ್ ಇರಲ್ಲ. ಒಂದು ರೀತಿ ಇಂಜೆಕ್ಷನ್ಸ್ಗಳೇ ಆಗಲಿ ಮತ್ತು ಮಾತ್ರೆಗಳನ್ನೇ ಆಗಲಿ ಕೊಡುವಂಥ ಒಂದು ಪದ್ಧತಿಗಳನ್ನ ಇಟ್ಕೊಂಡಿರಲ್ಲ. ಅಂಥ ಅವೈಜ್ಞಾನಿಕ, ಅದರಲ್ಲಿ ಇನ್ಫೆಕ್ಷನ್ ಆಗುವಂಥ ಜಾಸ್ತಿ ಇದೆ. ಅದೇ ನಮ್ಮ ಹಿಂದೂಗಳಲ್ಲಿ ಏನಾದ್ರು ಒಂದು ಆದರೆ ಇದು ಅವೈಜ್ಞಾನಿಕ, ಹಿಂದೂಗಳಿಗೆ ವಿರೋಧವಾದಂಥದ್ದು, ಈ ರೀತಿ ಒಂದು ಚಯಾಳಿ ಶುರು ಮಾಡ್ಕೊಂಡ್ಬಿಡ್ತಾರೆ ಬೇರೆಯವರು. ಇದು ಒಂದು ನಿಲ್ಲಬೇಕಾಗ್ತದೆ. ಬಟ್ ಅವೈಜ್ಞಾನಿಕ ಪದ್ಧತಿ ಯಾವುದೇ ಧರ್ಮದಲ್ಲಿ ಅದು ಇರಬಾರ್ದು. ಅದಷ್ಟೇ ಅಲ್ಲ, ಈ ಅವೈಜ್ಞಾನಿಕ ಪದ್ಧತಿಯಿಂದಾಗಿ ನಿಜವಾಗ್ಲೂ ಹಿಂದೂಗಳಿಗೆ ಒಂದು ರೀತಿ ಈ ಬಟ್ಟೆ ಬಿಚ್ಚಿ ಓಡಿಸಿ ಓಡಿಸಿರೋದು ಅಂತಂದರೆ ದುರದೃಷ್ಟಕರ ಸಂಗತಿ, ಬೇರೊಂದಿಲ್ಲ. ಅದಷ್ಟಕ್ಕೆ ಅಲ್ಲ ಇದು ಮುಗಿಯೋದು. ಬೇರೆ ರೀತಿ ಈಗಾಗಲೇ ಕೆಲವು ಯೂಟ್ಯೂಬರ್ಸ್ಗಳು ಏನು ಮಾಡಿದಾರಪ್ಪ ಅಂತಂದರೆ, ಈ ಕಡೆ ಕಂಪ್ಲೀಟಾಗಿ ನರಮೇಧದ ಬಗ್ಗೆ ಮಾತಾಡ್ದಂಗೂ ಅಲ್ಲ, ಅಥವಾ ಈತ ಕಂಪ್ಲೀಟಾಗಿ ಮುಸ್ಲಿಮನ್ನ ಓಲೈಕೆ ಮಾಡ್ಕೊಂಡು ಮಾತಾಡೋದು. ಇಲ್ಲ ಇಲ್ಲ, ಅಲ್ಲಿ ನಡೆದಿರೋದು ಹಿಂದೂಸ್ತಾನದ ಒಂದು ಕಗ್ಗೋಲೆ ಅಷ್ಟೇ. ಅಲ್ಲಿ ಮುಸ್ಲಿಮರಿಗೂ ಯಾಕೆ ಇಲ್ಲಿ ಮುಸ್ಲಿಮ್ಗೆ ಒಯ್ಬೇಕು? ಹಂಗಾರೆ ಪಾಕಿಸ್ತಾನದಲ್ಲಿ ಮುಸ್ಲಿಮರು ಮತ್ತು ಇಲ್ಲಿ ಮುಸ್ಲಿಮರು ಹೇಗಿದ್ದಾರೆ, ಅವರ ಮ ಒಂದು ಮೈಂಡ್ ಸೆಟ್ ಹೇಗಿದೆ? ಎರಡು ಒಂದೇ ಥರನೇ, ಅದು ಬೇರೆ ಇದು ಬೇರೆ ಏನಲ್ವಲ್ಲ ಮೈಂಡ್ ಸೆಟ್ಟು. ಮುಸ್ಲಿಮರು ಮೈ ಮುಸ್ಲಿಮರು ಮುಸ್ಲಿಮರೇ. ಆದರೆ ನಮ್ಮ ಜಗತ್ತಿನಲ್ಲಿ ಎಷ್ಟು ಪರ್ಸೆಂಟ್ ಇದ್ದಾರೆ? ನಾವು ಬೇರೆ ಗ್ರಹದಿಂದ ಬಂದಿಲ್ಲ, ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಇದೇ ಗ್ರಹದಲ್ಲಿದ್ದದ್ದು, ಭೂಮಿ ಅನ್ನೋ ಗ್ರಹದಲ್ಲಿದ್ದೀವಿ. ನೀವು ಭೂಮಿ ಏನು ಈ ಗ್ರಹದಲ್ಲಿ ಎಷ್ಟು ಪರ್ಸೆಂಟ್ ಜನ ಮುಸ್ಲಿಮ್ ಇದ್ದೀರಾ? ಅದೇ ನಮ್ಮ ಭಾರತದಲ್ಲಿ ಮಾತ್ರ ಹಿಂದೂಗಳು ಮಾತ್ರ ಇರೋದು. ಅದು ನೆನಪಿರಲಿ ನಿಮಗೆ. ನಮ್ಮ ಭಾರತ ಬಿಟ್ಟು ನಾವು ಬೇರೆ ಕಡೆ ಹೋಗಕ್ಕೆ ಸಾಧ್ಯವಾ? ಹಿಂದೂಗಳು ಎಲ್ಲರೂ ಜಾಗ ಇದೆಯಾ? ಯಾರು ಕೊಡ್ತಾರೆ ನಮಗೆ ಇದಕ್ಕೆ? ಯಾರು ಜವಾಬ್ದಾರಿ? ಕೆಲವು ಯೂಟ್ಯೂಬರ್ಸ್ಗಳು ಹಿಂದೂಗಳ ಬಗ್ಗೆ ಇವಾಗ ಅಷ್ಟೇ ಮಾತಾಡ್ತಾ ಇದ್ದಾರೆ ಹೊರತು ಹಿಂದೆ ಬರೀ ಮುಸ್ಲಿಂ ಓಲೈಕೆ ಏನಾಗಿತ್ತು ಅದರಲ್ಲಿಗೂ ಏನು ಇಲ್ಲ ಇಲ್ಲ ನಮ್ಮ ಅಲ್ಲಿ ಯಾರೋ ಮಾಡ್ದಂಥವ್ರು ನಾವು ಇಲ್ಲಿ ಇಲ್ಲಿ ಮುಸ್ಲಿಮ್ನ ನಾವು ವಹಿಸ್ಕೋಬೇಕು ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾರೆ. ಅದೇ ಹೇಳ್ತಾ ಇರೋದು ನಾವು, ನಿಮ್ಮ ಮುಸ್ಲಿಮರು ಎಲ್ಲ ಮುಸ್ಲಿಮರು, ಜಗತ್ತಿನಲ್ಲಿರೋ ಮುಸ್ಲಿಮರು ಒಂದೇ, ನಮ್ಮ ಭಾರತದಲ್ಲಿರೋ ಮುಸ್ಲಿಮರು ಒಂದೇ, ಶ್ರೀಲಂಕಾದಲ್ಲಿರೋ ಮುಸ್ಲಿಮರು ಒಂದೇ, ಅಥವಾ ಬಾಂಗ್ಲಾದೇಶದಲ್ಲಿರೋ ಮುಸ್ಲಿಮರು ಒಂದೇ. ಆ ಮುಸ್ಲಿಮರು ಮುಸ್ಲಿಮರೇ ಹೊರತು ಅದೇನೋ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಅಸಹ್ಯವಾಗಿ ಹೇಳ್ತಾರೆ, ಅದು ನಾವು ಏನು ಅಂತ ಹೇಳಬಾರ್ದು ಅದು ಈ ಮೀಡಿಯಾದಲ್ಲಿ ಕೂತ್ಕೊಂಡು. ಅಂಥ ಒಂದು ಮುಸ್ಲಿಂ ಗಾದೆ ಇದೆ, ಇದೆ ಕನ್ನಡದ ಒಂದು ನಾಣ್ಣುಡಿ ಇದೆ, ಅದೇನೋ ಉಂಡ್ರು ಇಂಥವ್ರು ಸಹವಾಸ ಮಾಡಬಾರ್ದು ಅಂತ ಒಂದು ಗಾದೆ ಇದೆ. ಆ ಗಾದೆಯನ್ನು ನೀವು ಅಳಿಸ್ಬೇಕಾಗಿದೆ ಇವತ್ತು.
ಇನ್ನು ಮುಂದೆ ಆದರೂ ಅಣ್ಣ ತಮ್ಮಂದಿರಂತೆ ಸೌಹಾರ್ದದಂತೆ ಬಾಳಬೇಕು ನೀವು ಮುಸ್ಲಿಮ್ನವರು. ಮತ್ತೆ ಏನಾದ್ರು ಹಿಂದೂಗಳ ಬಗ್ಗೆ ಒಂದು ಚಕಾರ ತೆಗೆಯುವುದೇ ಆಗಲಿ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಆಗಲಿ, ಅವ್ರ ಬಗ್ಗೆ ಅವಹೇಳನ ಮಾಡೋದಾಗಲಿ ತಕ್ಕ ಶಾಸ್ತಿಯನ್ನು ಎದುರಿಸಬೇಕಾಗತ್ತೆ. ಇಲ್ಲಿಗೆ ನನ್ನ ಮಾತನ್ನು ಮುಗಿಸಿ ಕ್ಲೋಸ್ ಮಾಡ್ತಾ ಇದ್ದೀನಿ.